ಕೋಟಿಗೊಬ್ಬ ನಾಯಕ ಹುಟ್ಟಿ ಬಂದ ನೋಡ, ತೋಳಿಗೆ ತೋಳು ಕೊಟ್ಟು ಬೆಳೆದು ನಿಂತ ನಿವನು ಧೀರ.
ಶವಾಗಿ ಊರಿಗೆ ನಿಂತನು. ಯಾರ್ ಹೆತ್ತ ಮಗನೋ, ಯಾರ ವರನೋ, ವರಪುರಿ ಕ್ಷೇತ್ರಕ್ಕೆ ವರಪುತ್ರನಾದನು. ರಾಗಿ ಕಣಜದ ಮುತ್ತಿನಂಥ ನಾಯಕ, ಕೊಡುಗೈದಾನಿಯಾಗಿ ಧರಣಿಲಿ ಬೆಳೆದನು, ಧರಣಿಲಿ ಬೆಳೆದನು, ಧರಣಿಲಿ ಬೆಳೆದನು.
ಕೋಟಿಗೊಬ್ಬ ನಾಯಕ ಹುಟ್ಟಿ ಬಂದ ನೋಡ, ತೋಳಿಗೆ ತೋಳು ಕೊಟ್ಟು ಬೆಳೆದು ನಿಂತ ನಿವನು ಧೀರ. ಪ್ರೀತಿಯಿಂದ ಯುದ್ಧವನ್ನೇ ಗೆಲ್ಲಬಲ್ಲ ಶೂರ, ಹುಸ್ಕೂರಿನ ಹಮ್ಮೀರ. ಏ ಎಂಟರ ನೆಂಟ ಹನುಮನ ಬಂಟ ಭೂಮಿಗೆ ಬಂದ ನೋಡ, ಕೊಟ್ಟ ಮಾತು ಇಟ್ಟ ಹೆಜ್ಜೆಗೆಂದು ತಪ್ಪಲಾರ. ಕೋಟಿ ಹೃದಯಗಳ ಕನಸು ಕಟ್ಟಿ ರಥವನ್ನೇರಿ ನಿಂತ, ರಾಜಕೀಯ ತಂತ್ರಗಳಿಗೆ ಬಿದ್ದ ಮಹಾನಾದ, ಜನ ಮನಸ್ಸಿನ ಜನನಾಯಕ ಮದ್ದೂರಣ್ಣ, ಮದ್ದೂರಣ್ಣ. ಚಿನ್ನದ ದಣಿಗೆ ಚಿನ್ನದ ಗಣಿಯಾಗಿ ಜೊತೆಯಲ್ಲಿ ನಿಂತಿರುವ,
ಮನುಕುಲವೇ ಮೆಚ್ಚುವಂತಹ ಬದುಕನ್ನು ಬಾಳಿದವ.
ಧರ್ಮಕ್ಕೆ ದೊರೆಯಾಗಿ ನೀ ಮೆರೆದೆಯೇ, ನ್ಯಾಯಕ್ಕೆ ನೀತಿಗೆ ಹೆಸರಾದೆಯೇ.
ಬಡವರ ಕಣ್ಣೀರು ನೀ ಒರೆಸಿದೆ, ಯುವಕರ ಏಳಿಗೆ ನೀ ಬಯಸಿದೆ.
ನಂಬಿದವರಿಗೆ ಪ್ರಾಣವನ್ನು ಒತ್ತೆ ಇಡುವ ಯೋಧ, ಪ್ರತಿ ಮನೆಯ ನಂದ ದೀಪವಾಗಿ ಬೆಳಗಿದ ಬುದ್ಧ, ಬಳಲುತ್ತಿದ್ದ ಜನರ ಪರವಾಗಿ ಹೋರಾಡಲು ಸಿದ್ಧ, ಅಂಬೇಡ್ಕರರ ತತ್ವಕ್ಕೆ ಸದಾ ಇವರು ಬದ್ಧ.
ನಾಳೆ ಮಾರ್ಚ್ 6ನೇ ತಾರೀಕು ಬಂದರೆ 50ನೇ ವರ್ಷದ ಹುಟ್ಟುಹಬ್ಬದ 50 ವರ್ಷ ಆಗ್ತದೆ. ನಾನು ಯಾವತ್ತೂ ಬರ್ತ್ಡೇ ಆಚರಿಸಬೇಕಂತ ನಾನು ಇಷ್ಟಪಟ್ಟವನಲ್ಲ, ನನಗೆ ಅದು ಇಷ್ಟನೂ ಆಗೋದಿಲ್ಲ. ಆದರೂ ವೆಂಕಟೇಶು, ವೇಣು, ನಾಗೇಶು, ವಿನೋದ್, ವಿಜಯ್, ಇವ್ರ ಸ್ನೇಹಿತರೆಲ್ಲ ಸೇರಿ ಇವರು ನನ್ನ ಪ್ರಾರಂಭ ಮಾಡಿದ್ದೆ ನನ್ನ ಹುಟ್ಟುಹಬ್ಬ. ಇವರು ನನಗೆ ಗೊತ್ತಿರಲಿಲ್ಲ, ಇವ್ರಿಗೆ ಹೆಂಗೆ ಗೊತ್ತಾಯ್ತೋ ಗೊತ್ತಿಲ್ಲ. ಒಂದು 15 ವರ್ಷ, 16 17 ವರ್ಷದ ಹಿಂದೆ ಬಂದು ಹುಸ್ಕೂರಲ್ಲಿ ಪಟಾಕಿ ಹೊಡೆದು ಕೇಕ್ ಕಟ್ ಮಾಡಿ ಹುಟ್ಟುಹಬ್ಬನ ಆಚರಣೆ ಮಾಡಿದ್ರು. ನಾನು ಎಲ್ಲೋ ಹೋಗಕ್ಕೆ ಬಂದೆ, ದೇವಸ್ಥಾನ ಹತ್ರ ಬಂದೆ. ನಾನು ನನ್ನ ಬರ್ತಡೇ ನಾನು ಮಾಡ್ಕೊತಾನೆ ಇರಲಿಲ್ಲ. ನಾನು ನ್ಯಾಚುರಲ್ ಒಂದು ಟೀ ಶರ್ಟ್ ಒಂದು ಲೋಯರಲ್ಲಿದ್ದೆ. ಬಂದು ಆಚರಣೆ ಪಟಾಕಿ ಹೊಡೆದ್ಬಿಟ್ಟು ಕೇಕೆಲ್ಲ ಕಟ್ ಮಾಡಿದ್ರು. ಆಮೇಲೆ ವೆಂಕಟೇಶ್ ಅವರು ವಿಶ್ ಮಾಡಿಬಿಟ್ಟು ಹುಟ್ಟುಹಬ್ಬನ ಆಚರಣೆ ಮಾಡೋದ್ರು. ಹಾಗೆ ಎಲ್ಲ ಕಡೆ ಪ್ರಾರಂಭ ಮಾಡಿಕೊಂಡ್ರು. ಅದು ನನ್ನ ಹುಟ್ಟುಹಬ್ಬ ಅಂತ ಆಚರಣೆ ಮಾಡ್ಕೊಂಡು ನನಗೆ ಒಂಥರ ಇಷ್ಟ ಆಗ್ತಾ ಇರಲಿಲ್ಲ, ನಾನು ಇರ್ತಾ ಇರಲಿಲ್ಲ. ನನ್ನ ಮನಸ್ಫೂರ್ತಿ ಹೇಳ್ತಾ ಇದ್ದೀನಿ, ಇಷ್ಟ ಆಗ್ತಾ ಊರಲ್ಲೇ ಇರ್ತಾ ಇರಲಿಲ್ಲ. ಟ್ರಿಪ್ಪು ಅಲ್ಲೆಲ್ಲ ಫ್ರೆಂಡ್ಸ್ ಜೊತೆ ಹೋಗ್ಬಿಡ್ತಾ ಇದ್ದೆ. ಇವತ್ತು ಸ್ವಲ್ಪ ಕೆಲಸ ಇತ್ತು, ಹಾಗೆ ಇದ್ಕೊಂಡೆ. ಆಮೇಲೆ ನನ್ನ ಮಕ್ಕಳು ಎಲ್ಲ ಕಡೆ ಕಟೌಟ್ ಹಾಕಿದ್ದಾರೆ ಅಂತ ಹೋಗಿ ನಿನ್ನೆಲ್ಲ ನೋಡ್ಕೊಂಡ್ಬಂದರು. ನಾನು ಹೋಗಿದ್ದೆ. ತುಂಬ ಶ್ರಮಪಟ್ಟು ಎಲ್ಲರೂ ವೆಂಕಟೇಶ್ ಅವ್ರ ಟೀಮವರು ಶ್ರಮಪಟ್ಟು ಹಾಕಿದ್ದಾರೆ. ಅವ್ರು ನೋಡ್ಕೊಂಡು ಕೆಲವು ಇನ್ನೂ ನನ್ನ ಫ್ರೆಂಡ್ಸು, ನನ್ನ ಆತ್ಮೀಯರು ಅವರು ಧ್ವಂಸಂದ್ರೆ ಎಲ್ಲ ಕಡೆ ಅವರನ್ನು ಹಾಕ್ಕೊಂಡಿದ್ದಾರೆ. ನಾನು ಅದ್ರಲ್ಲಿ ಚಿರಋಣಿಯಾಗಿರ್ತೀನಿ. ನನ್ನ ಮೇಲೆ ಇಟ್ಟಿರೋಂಥ ಆಸೆಗೆ, ನನ್ನ ಮೇಲೆ ಇಟ್ಟ ವಿಶ್ವಾಸಕ್ಕೆ ನಾನು ಯಾವತ್ತೂ ಅವ್ರಿಗೆ ದ್ರೋಹ ಮಾಡೋಕ್ಕೋಗೋದಿಲ್ಲ. ನಾನು ಅವ್ರಿಟ್ಟ ಆಸೆಯನ್ನು ನಾನು ಅದೇ ಥರ ಉಳಿಸ್ಕೊಂಡು ಹೋಗ್ತೀನಿ. ನನ್ನ ಜೊತೆಲಿ ಅವರು ಹಿಂಗೆ ಇರಲಿ ಅಂತ ನಾನು ಹಾರೈಸ್ತೀನಿ. ಯಾಕಂದರೆ ಈಗ ನನ್ಗೆ ಗೊತ್ತಾಗ್ತೈತೆ, ಕೆಲವು ಕಷ್ಟಗಳಾಗಲಿ ಸುಖಗಳಾಗಲಿ ಬಂದಾಗಲೇ ನಮ್ಮ ಮಿತ್ರರು ಯಾರು, ನಮ್ಮ ಶತ್ರು ಯಾರು, ನಮ್ಮನ್ನ ಆಸೆ ಪಡೋರು ಯಾರು, ನಮ್ಮನ್ನು ದೂರ ತಳ್ಳೋರು ನಮ್ಗೆ ಗೊತ್ತಾಗೋದು. ನನಗೆ ಅರಿವಾಗಿದೆ. ನನ್ಗೆ ಇವ್ರು ಏನು ಮಾಡೋದು ಬೇಡ, ನನ್ನ ಜೊತೆಲಿ ಹಿಂಗೆ ಇದ್ರೆ ಸಾಕು. ನಾನು ಅವ್ರಿಗೆ ಸ್ಪಂದಿಸ್ತೀನಿ, ಅವರು ನನ್ಗೆ ನಮ್ಮ ವಿಶ್ವಾಸ, ನಾವು ಬದುಕಿರೋರ್ಗು ನಮ್ಗೆ ನನ್ನ ಜೊತೆಲಿ ಇವ್ರು ಇದ್ರೆ ಸಾಕು, ನಾನು ಅಷ್ಟೇ ಹೇಳೋದು.
ತಾಲೂಕಿನ ಸಾವಿರಾರು ಅಭಿಮಾನಿಗಳನ್ನ ಮತ್ತು ಸ್ನೇಹಿತರು ಹೊಂದಿದೆ ಸರ್. ಹೇಗೆ ಸಾಧ್ಯ ಆಯಿತು ಹುಸ್ಕೂರು ಮದ್ದೂರು ಕೈಯಲ್ಲಿ ಅಂತ?
ಆಮೇಲೆ
ಯಾಕಂದ್ರೆ ಹಣ ಕೊಟ್ಟರು ಬರಲ್ಲ, ಹಣ ಕೊಟ್ಟರು ಕೂಡ ಬರಲ್ಲ ಸರ್.
ಯಾರನ್ನು ಮಿತ್ರರಾಗಲಿ ಶತ್ರುಗಳು ನಾವೇ ಮಾಡ್ಕೊಂಡು ಬಿಡ್ತೀವಿ. ನಾವು ಆಡೋ ಮಾತಲ್ಲಿ, ನಾವು ನಡ್ಕೊಳ್ಳೋ ರೀತಿಯಲ್ಲಿ, ನಾವು ಮಾಡೋ ತಪ್ಪುಗಳಲ್ಲಿ ಶತ್ರುಗಳನ್ನ ಸೃಷ್ಟಿ ಮಾಡ್ಕೊತೀವಿ. ಮಿತ್ರನ್ನ ಮಾಡ್ಕೊಬೇಕಂದ್ರೆ ಯಾರನ್ನೂ ಆಸೆ ಪಡಲ್ಲ, ಅಂದರೆ ಕಳ್ಕೊಳಕ್ಕೆ ಹೋಗೋದಿಲ್ಲ, ಯಾರು ಅದನ್ನ ಪ್ರಯತ್ನ ಮಾಡೋಕೆ ಹೋಗಲ್ಲ. ಅದಾಗ ಅದಾಗಿ ಬರಬೇಕು. ನಾವು ಅದೇ ಥರ ಅವ್ರ ಜೊತೆಲಿ ಇರಬೇಕು, ಅವ್ರು ನಮ್ಮ ಜೊತೆ ಸ್ಪಂದಿಸ್ಬೇಕು. ಅವ್ರ ಫೋನ್ಗಳಾಗಲಿ ಕಷ್ಟ ಸುಖಗಳಾಗಲಿ ಸ್ಪಂದಿಸ್ಬೇಕು. ಆಗಲೇ ನಾವು ಮಿತ್ರರಾಗಲಿ ನಮ್ಮ ಫಾಲೋವರ್ಸ್ನಾಗಲಿ ಸಂಪಾದನೆ ಮಾಡೋಕ್ಕಾಗೋದು. ಒಂದು ವಿಶ್ವಾಸ, ನಂಬಿಕೆ ಅದು ನಮ್ಮ ಮೇಲೆ, ಆ ನಂಬಿಕೆಯನ್ನು ಉಳಿಸ್ಕೊಬೇಕು. ಅದರಲ್ಲಿ ನಂದೊಂದು ಒಂದು 15% ಆದರೆ, ಒಂದು 20% ಆದರೆ ನನ್ನ ಜೊತೆಲಿರೋರು ಅವ್ರು ಸ್ವಲ್ಪ ಸಣ್ಣ ಪುಟ್ಟ ಅವ್ರಿಗೂ ಇವ್ರಿಗೆ ಹೆಲ್ಪ್ ಮಾಡ್ತಾರೆ. ಜೊತೆಲಿ ಇದ್ಕೊಂಡು ನನ್ನ ನಾಯಕರ ಥರ ಅವರು ಬಿಂಬಿಸ್ತಾರೆ. ಅವ್ರು ಇವತ್ತು ನನ್ನ ಬೆಳೆಸಿರೋದಕ್ಕೋಸ್ಕರ ನಾನು ನಾಯಕನಂತ ಕೆಲವರು ಮನಸ್ಸಲ್ಲಿರ್ಬೋದು, ಕೆಲವರು ಅಂದ್ಕೊಂಡಿರ್ಬೋದು ನಾಯಕರಂತ. ಅವರಿಂದಲೇ ನಾನು, ನನ್ನಿಂದ ಅವರೇನಿಲ್ಲ, ಅವರಿಂದ ನಾನು. ಅದು ನನ್ನ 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 ಮನಸ್ಫೂರ್ತಿ ಆರ್ಟ್ ಫುಲ್ಲಾಗಿ ಪೂರ್ತಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವರೇನೆ ಎಲ್ಲ ಕಡೆಯಿಂದ ಕಾರ್ಯಕ್ರಮ ಕರ್ಕೊಂಡು ಹೋಗೋದು, ಎಲ್ಲ ಕಡೆ ಅವರೇ ಪಾಪ ಖರ್ಚು ಮಾಡ್ಕೊಳೋದು ಎಲ್ಲ ಮಾಡ್ತಾ ಇದ್ದಾರೆ. ಅವ್ರ ಋಣ ನಾನು ತೀರಿಸ್ತೀನಿ. ಅವ್ರ ಋಣ ನನ್ನ ಮೇಲೆ ಹಿಂಗೆ ಇಲ್ಲ ನಾನು ಬಯಸಲ್ಲ. ನಾನು ಅವ್ರಿಗೇನಾದರೂ ಅವ್ರಿಗೆ ಮಾಡಬೇಕಂತ ಬಯಸ್ತೀನಿ. ನನಗೆ ಅವಕಾಶ ಸಿಕ್ಕಿದ್ರೆ ನಾನು ಮಾಡ್ತೀನಿ. ಅವ್ರಿಗೆ
ತಾಲೂಕಿನ ಜನತೆಗೆ ಮತ್ತು ಅಭಿಮಾನಿಗಳಿಗೆ ಏನು ಹೇಳ್ತೀರಿ?
ತಾಲೂಕಿನ ಜನತೆ ಮತ್ತು ನನ್ನ ಅಭಿಮಾನಿಗಳಿಗೆ 50ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸುವ ಮೂಲಕ ಹೇಳೋದೇನೆಂದರೆ, ನಮ್ಮ ವಿಶ್ವಾಸ, ನಮ್ಮ ಫ್ರೆಂಡ್ಶಿಪ್ಪು ಹಿಂಗೇ ಇರಲಿ, ನನ್ನ ಮೇಲೆ ಇಟ್ಟಂಥ ಭರವಸೆ ಹಿಂಗೇ ಇರಲಿ. ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಅವ್ರಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಮನುಷ್ಯ ಒಂದೇ ಸಾರಿ ಹುಟ್ಟೋದು, ಸಾಯೋದು ಒಂದೇ ಸಾರಿ. ಹುಟ್ಟಿದಾಗ ನಾವು ಏನು ಮಾಡಿದ್ವಿ, ಯಾವ ಥರ ನಡ್ಕೊಂಡ್ವಿ, ಅದೇ ನಮ್ಮ ಶಾಶ್ವತ ಉಳಿಯೋದು. ನಮ್ಮ ಜೊತೆಯಲ್ಲಿ ಕೆಟ್ಟದಾಗಲೂ ಒಳ್ಳೇದು, ಒಳ್ಳೆ ಕೆಟ್ಟದ್ದು ಯಾವುದು ಬರೋದಿಲ್ಲ, ಒಳ್ಳೇದೇ ನಮ್ಗೆ ಬರೋದು. ನಾನು ಎಲ್ಲರಿಗೂ ಹೇಳೋದು, ಒಳ್ಳೇದು ಮಾಡಿರಿ. ಜನಕ್ಕೆ ಇಟ್ಟ ನಂಬಿಕೆ ಉಳಿಸ್ಕೊಬೇಕು. ಜನ ಯಾವತ್ತೂ ನಾವೇನಾದರೂ ಏನು ಮಾಡಿದ್ರು ಜನ ನಾಲ್ಕು ಜನ ಇದು ಸರಿ ಅನ್ಬೇಕು, ಆ ಥರ ಕೆಲಸ ಮಾಡಲಿ ಎಲ್ಲರೂ. ವೆಂಕಟೇಶು ಆಮೇಲೆ ಮತ್ತೆ ಇವ್ರ ಟೀಮು, ಹೇಮಂತು ಗೀತೆ ರಚನೆ ಬಂದು ಹೇಮಂತು, ಸಾಂಗು ಬರೆದು ಹಾಡಿರೋದು ಮನೋಜ್ ಅಂತ ಸಾಂಗ್ ಅನ್ನೆಲ್ಲ ಗಾಯನ ಮಾಡಿರೋದು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಾಂಗು. ನಾನು ಸಾಂಗ್ನ ಈಗ ವೀಕ್ಷಣೆ ಮಾಡಿದೆ. ಈಗ ಸಾಂಗ್ನ ಮಾಡುವಾಗ ನಾನೇ ಮರ್ತೋದೆ ಹೆಂಗಿದೆ ಇದು ಫಿಲಮ್. ಪ್ರಾರಂಭದಲ್ಲಿ ನಾನು ಫಿಲಮ್ದು ಅಂದ್ಕೊಂಡೆ, ಆಮೇಲೆ ನೋಡಿದ್ರೆ ನನ್ನ ಬಗ್ಗೆನೇ ಆಗಲಿ ಸಾಂಗ್ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ, ಒಳ್ಳೆ ಸಿನಿಮಾ ರೀತಿಯಲ್ಲಿ ಬಂದಿದೆ. ನನಗೂ ಇಷ್ಟ ಆಯಿತು. ಸಾಂಗ್ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಸಾಂಗ್.
ಮಧುರಣ್ಣಕ್ಕೆ ಹುಟ್ಟಿದ ಹಬ್ಬ ಶುಭಾಕಾಂಕ್ಷೆಗಳು.
ನನ್ನ ರಾಜಕೀಯ ಗುರುಗಳು ಆದಂಥ ಹುಸ್ಕೂರು ಮದ್ದೂರಣ್ಣವರಿಗೆ ಈ ಏನು ನಾಳೆ 6ನೇ ತಾರೀಕು ಹುಟ್ಟುಹಬ್ಬ.
ನೀವು ಎಲ್ಲಿದ್ದೀ ಇವಾಗ? ಮನೆ ಹತ್ರ ಐತೆ, ಬಾ ಬೇಗ. ಎಷ್ಟೊತ್ತಿಗೆ?
ಆದ್ದರಿಂದ ಇವತ್ತು ವೇಣುರವರು ಒಂದು ವಿಡಿಯೋ ಲಾಂಚ್ನ ಮಾಡಿದ್ದಾರೆ.
ಬೇಗ ಬಾ, ಇಲ್ಲೇ ಆಗ್ತಿಲ್ಲ, ಸುಮ್ಮನೆ ಹೋಗಲ್ಲ.
ಅವ್ರಿಗೂ ಸಹ ಅಭಿನಂದನೆಗಳು. ಅದೇ ರೀತಿ ನನ್ನ ರಾಜಕೀಯ ಗುರುಗಳಾದಂಥ ಹುಸ್ಕೂರು ಮದ್ದೂರಣ್ಣವರಿಗೆ ಆ ಚಾಮುಂಡೇಶ್ವರಿ ತಾಯಿಯ ಮದ್ದೂರಮ್ಮ ತಾಯಿ ಒಳ್ಳೇದು ಮಾಡಲಿ. ಇದೇ ರೀತಿ ನಮ್ಮಂಥ ಯುವಕರಿಗೆ ಒಂದು ಸ್ಫೂರ್ತಿದಾಯಕ ಮಾರ್ಗದರ್ಶನವನ್ನು ನೀಡ್ತಾ ಏನು ಇನ್ನ ಅತಿ ಎತ್ತರಕ್ಕೆ ಬೆಳೀಲಿ ಅಂತ ಕೇಳ್ಕೊಂತ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೊಡ್ತೀನಿ.
ಕಾಂಗ್ರೆಸ್ ಪಕ್ಷದ ಮುಖಂಡರು, ಸಮಾಜ ಸೇವಕರು, ಸ್ನೇಹಮಯಿ ಜೀವಿ ಸನ್ಮಾನ್ಯ ಶ್ರೀ ಹುಸ್ಕೂರು ಮಧುರಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ನಾಯಕರಾದ ಮದ್ದೂರಣ್ಣವ್ರಿಗೆ 50 ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ಕಾಂಗ್ರೆಸ್ನ ಕಟ್ಟಾಳು ನಮ್ಮ ನೆಚ್ಚಿನ ನಾಯಕರು ಮದ್ದೂರಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಮದ್ದೂರಮ್ಮನವರು ಅವ್ರಿಗೆ ಒಳ್ಳೇದು ಮಾಡಲಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸ್ಥಾನಮಾನ ಸಿಕ್ಕಿ ನಮಗೆಲ್ಲ ಒಂದು ಪ್ರೇರೇಪಣೆಯಾಗಿ ಇರ್ತಾರೆ ಅಂತ.
ತಾಲೂಕಿನ ಪ್ರಭಾವಿ ನಾಯಕರು, ನನ್ನ ನೆಚ್ಚಿನ ಗುರುಗಳಾದಂತಹ ಶ್ರೀಯುತ ಮದ್ದೂರಣ್ಣವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ದಿನ ಏನು ನಾವು ನಮ್ಮ ಮದ್ದೂರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಒಂದು ಆಡಿಯೋ ಮತ್ತು ವಿಡಿಯೋನ ಲಾಂಚ್ ಮಾಡಿದ್ವಿ. ಅದು ಒಂದು ತುಂಬ ಅದ್ಭುತವಾಗಿ ಬಂದಿದೆ. ಅದೊಂದು ಲಿರಿಕ್ಸ್ ಬರೆದಿರೋದು ಹೇಮಂತ್ ಶೆಟ್ಟಿ ವೀರು ಹುಸ್ಕೂರ್ ಅಂತ. ಅದೇ ರೀತಿಯಾಗಿ ಅದಕ್ಕೆ ಮ್ಯೂಸಿಕ್ ಮಾಡಿರೋರು ಮನೋಜ್ ಮಾತ್ರೆಯ ಅಂತ. ಇದೊಂದು ಎಲ್ಲ ಈ ಒಂದು ಸಾಂಗ್ ಮಾಡೋದಕ್ಕೆ ಎಲ್ಲ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಅದೇ ರೀತಿಯಾಗಿ ಈ ಸಾಂಗ್ಗೆ ನಮಗೆ ತುಂಬ ಬೆನ್ನೆಲುಬಾಗಿ ನಿಂತ್ಕೊಂಡು ಮಾಡ್ರಿ ಅಂತ ಪ್ರೇರೇಪಣೆ ನೀಡಿದಂಥ ನಮ್ಮ ನರೇಂದ್ರ ರೆಡ್ಡಿ ಅವರು, ಅದೇ ರೀತಿಯಾಗಿ ಹೆನ್ನಾಗರ ಗ್ರಾಮ ಪಂಚಾಯತಿ ಸದಸ್ಯರಾದ ಕಿರಣ್ ಕುಮಾರ್ ಅವರು, ಅದೇ ರೀತಿಯಾಗಿ ಗೂಳ್ಮಂಗ್ಲ ನಾಗೇಶ್ ಅವರು, ಮತ್ತು ಅದೇ ರೀತಿಯಾಗಿ ನಮ್ಮ ಚಂದಾಪುರ ಸರ್ಕಲ್ ವೆಂಕಿರವರು, ಇವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮದ್ದೂರಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ. ಆ ಭಗವಂತ ಆರೋಗ್ಯ, ಐಶ್ವರ್ಯ, ಸಕಲ ಭಾಗ್ಯಗಳನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಜೀವನ ಉತ್ತಮವಾಗಿರಲಿ. ನಾವು ಕಂಡಂತೆ ಅವರು ಮುಂದಿನ ದಿನಗಳಲ್ಲಿ MLA ಆಗಲಿ ಅಂತ ನಾನು ಆಶಿಸ್ತೀನಿ. ಈ ಒಂದು ಧ್ವನಿ ಸುರುಳಿಯನ್ನು ತುಂಬ ಅಚ್ಚುಕಟ್ಟಾಗಿ ನಮಗೆ ಲಿರಿಕ್ಸನ್ನು ಬರೆದುಕೊಟ್ಟಂಥ ಹೇಮಂತ್ ಶೆಟ್ಟಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಹುಸ್ಕೂರು ಮದ್ದೂರಣ್ಣ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ.
ನಮ್ಮ ಪ್ರೀತಿಯ ನಾಯಕರಾದ ಶ್ರೀಯುತ ಡಾಕ್ಟರ್ ಮದ್ದೂರಣ್ಣರವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ಹಾಗೂ ಸಮಾಜ ಸೇವಕರು ಶ್ರೀ ಡಾಕ್ಟರ್ ಮದ್ದೂರಣ್ಣನವರು 50ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ಳುತ್ತಿದ್ದಾರೆ.
ಬೇಸ್ ಬರಲ್ಲ ಬರುತ್ತಾ
ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ಮದ್ದೂರಮ್ಮನವರು ಅವರಿಗೆ ಆಯುಸ್ಸು ಕೊಟ್ಟು ಸಮಾಜ ಸೇವೆ ಮಾಡಲು ಇನ್ನೂ ಹೆಚ್ಚಾಗಿ ಶಕ್ತಿ ಕೊಡಲಿ ಅಂತ ಕೇಳ್ಕೊತ ಮತ್ತೊಮ್ಮೆ ಮಗದೊಮ್ಮೆ ಮದ್ದೂರಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅಲ್ಲಿ ಕೊಡು.
ಶ್ರೀಯುತ ಮದ್ದೂರಣ್ಣನವರಿಗೆ 50ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.